ಏಳೇಳು ಜನಕ್ಕೂ ಕುಡ್ಡಾಗಿ ಹುಟ್ಟಬಾರ್ದ್ರಪ್ಪ ಮಾರ. ಬೆಳಗ್ಗೆ ಯಾವುದು, ಸಾಯಂಕಾಲ ಯಾವುದು, ಮಧ್ಯಾಹ್ನ ಯಾವುದು ಒಂದೂ ಗೊತ್ತಾಗಿಲ್ಲ. ರಾತ್ರಿ ಕೆಲಸ ಎಲ್ಲ ಬೆಳಗ್ಗೆ ಮಾಡ್ತೀವಿ, ಬೆಳಗಿನ ಕೆಲಸ ಎಲ್ಲ ರಾತ್ರಿ ಮಾಡ್ತೀವಿ. ಯಾರ ಎಚ್ಚರಿದ್ದರು ಬಂದು ಹೇಳ್ಬೇಕು, ರಾತ್ರಿ ಐತ್ಲೇ ನಾವು ಏನು ಮಾಡಕತ್ತಿ ನಡಿ ಎದ್ದ ಕಡೆ ಇರ್ಬೇಕು. ಒಮ್ಮೆ ಹಿಂಗ ಆತು, ಮಧ್ಯಾಹ್ನದಾಗ ಹೋಗಿ ಏನೋ ಮಾಡಕ್ಕೆ ಹೋಗಿದ್ದೆ, ಬಂದು ಒಬ್ಬ ಏನು ಮಾಡಕತ್ತೀವ ತಮ್ಮ ಅಂತ ಕೇಳ್ದ. ಎಣ್ಣ ಅದನ್ನ ಮಾಡಕತ್ತೀನಿ ಅಂದೆ. ನಿನ್ನವನು ಮಧ್ಯಾಹ್ನದಾಗ ಮಾಡಕತ್ತಾರ ಅಲ್ಲಿ ನಡಿ ಈ ಕಡೆ ಇದ್ದದ್ದು. ಹಿಂಗಾಗಿ ಜೀವನ ಭಾಳ ಕಷ್ಟ ಐತ್ರಿ. ಇವನವನು ಸತ್ತು ಹೋಗೋದು ಚಲೋ ಅನ್ಸತ್ತೆ. ಏನು ಮಾಡಿ ಏನು ಗಳಿಸಿ ಏನು ಉಪಯೋಗ ಐತಿ? ಸತ್ ಮೇಲೆ ಎಲ್ಲರೂ ಹೋಗೋದು ಐತೆ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಹೇಳಕ ನಿನಗ ಉಳಿಲಿಲ್ಲ ಪೂರ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಬಿಡ್ಬಳಕ ನಿನಗ ಉಳಿಲಿಲ್ಲ ಪೂರ. ಹೆಂಡರು ಮಕ್ಕಳು ನನ್ನವರು ಯಪ್ಪ, ಹೆಂಡರು ಮಕ್ಕಳು ನನ್ನವರು ಯಪ್ಪ, ನೀ ಹೋಗುವಾಗ ಯಾರು ಎಲ್ಲೋ ಯಪ್ಪ. ಆ ಆ ಆ ಎಷ್ಟು ದಿನ, ಏ ಎಷ್ಟು ದಿನ, ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ.
ಬಂದ್ರ ಮಾಮನ ಬುಲೆಟ್ ಗಾಡಿ,
ಯಾರ ಅಯ್ಯ ಬಂದ ಬಿಟ್ಟಲ್ಲಿಕ್ಕಿ.
ಗಾಡಿ ಪಟ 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 ಹೇಳು ಪಟ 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 ಪಟ. ಕಾಲೇಜ ಹುಡುಗನ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಆಗತೈತಿ ದಗ ದಗ ದಗ, ಮನದಾಗ ಆಗತೈತಿ ದಗ ದಗ ದಗ. ಮಾವ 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 ಓ ಮಾವ, ಮಾವ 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 ಓ ಮಾವ.
ಅಬ್ಬಾ ಬಾಬಾ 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 ಬಾಬಾ, ಯಾವುದೋ ಒಂದು ಹುಡುಗಿ ಬಂದಂಗೆ ಕಾಣಕತ್ತತಿ. ಅಬ್ಬಾಬಾ, ಪಾಂಡ್ಸ್ ಪೌಡ್ರಿಂಗ್ ಹಚ್ಚಾಳ ಅಂತ ಕಾಣತ್ತೆ. ಅವಿ, ನೀ ಯಾರು ನನಗೆ ಗೊತ್ತಿಲ್ಲ, ಆದರೂ ನಿನ್ನ ಬಗ್ಗೆ ಒಂದು ಹಾಡ್ತೀನಿ ಅಪ್ಪ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಿನ್ನ ಹುಡುಗಿ ನನ್ಗ ಪೂರ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे प्यार के धोखे, ए धोखे प्यार के धोखे, मैं दिल से निकाल के रोके. किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से ಕೋಯಿ ಪ್ಯಾರ್ ನ ಕರೆ. ನೀ ಯಾರ ಯಾವೂರ ನೀ ಯಾರ.
ಏನೋ ನೀನ ಕಣ್ಣಾರ ಕಾಣ್ತಿಲ್ಲ, ಯಾ ನಮ್ನೆ ಹಾಯ್ತೆ ಅಂತೀನಿ.
ಮೇಡಮ್ ಅವ್ರ, ನನ್ನ ಕಣ್ಣು ಕಂಡಿದ್ರೆ ನಾ ಯಾಕೆ ನಿಮ್ಗೆ ಹಾಯ್ತಾ ಇದ್ದೆ?
ಕರೆನೆ ನಿಮಗ್ ಕಣ್ಣು ಕಾಣಲ್ಲ?
ದೇವರಾಣಿ ಮಾಡಿ ಹೇಳ್ತೇನೆ ರೀ, ಭಾಳ ಸಣ್ಣವಿದ್ದೀನಿ ರೀ ನಾವಾಗ.
ಹಾ.
ಸ್ವಲ್ಪ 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 ಕಾಣ್ತಿತ್ತು.
ಹಾ, ಈಗ
ಈಗೇನೂ ಕಾಣಂಗಿಲ್ಲ.
ಕಾಣಂಗಿಲ್ಲ.
ಯಾಕಂತಂದ್ರೆ ಆ ಸಲ ನನಗೆ ನಮ್ಮ ಊರಾಗ ಒಬ್ರು ಹೇಳಿದ್ರಿ.
ಏನಂತೇಳಿ?
ಅದ SSLC ಜಿಟ್ಟಿಗಾಲ್ ಕೊಟ್ಟು ಪಾಸ್ ಮಾಡಿದ್ದೀನಿ ರೀ.
ಕಣ್ಣು ಕಾಣ್ಲಾರ್ದ?
ಹ್ಞೂ ರೀ, ಸ್ವಲ್ಪ ಕಾಣ್ತಿದ್ರು ಅವಾಗ.
ಹಾ ಹಾ ಹಾ.
ಜಿನ್ಗೆ ಹೌದ ಅಲ್ಲ ನಂಗೆ ಕಾಣ್ತಿದ್ವ.
ಹಾ.
ಆ ಊರಾಗಿನವ್ರು ಅಂದ್ರು, ಹೋಗ್ಲಿ ಆಪ್ರೇಷನ್ ಮಾಡ್ತಾರೆ ಬೆಳಗಾವ್ದಾಗ, ಅಚ್ಚುಕಟ್ಟಾಗಿ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಬ, ಕಣ್ಣು ನಿಚ್ಚಲಾಕವ್ ನೀನು ಅಂದ್ರೆ.
ಏನಂತೇಳಿ? ಹಾ. ಹ್ಮ್.
ಆಯ್ತು ಬಿಡಪ್ಪ ಅಂತ ನಾನು ಆಸೆಗೆ ಬಿದ್ದು ಒಂದು 10-20 ಸಾವಿರ ರೂಪಾಯಿ ಕಿಸೆ ಇಟ್ಕೊಂಡು ಹೋಗಿದ್ದೀನಿ ರೀ.
ಹಾ.
ಅಲ್ಲಿ ಹೋದೆ, ಹೋದ ಕೂಡಲೇ ಅಲ್ಲಿ ಕೇಲಿ ಒಳಗೆ ಹೋಗ್ಬೇಕಂತ ನೋಡ್ರಿ ಅಲ್ಲಿ.
ಕೇಳಿ.
ಹಾಂ, ಕೇಲಿ ಹೋಗಿದ್ದೀನಿ ರೀ. ಕೇಳಿನಿ ಡಾಕ್ಟರ್ಗಳಿಗೆ, ಹಿಂಗೆ ಹಿಂಗೆ ಸರ ನನ್ನ ಕಣ್ಣು ಹಿಂಗೆ ಹಿಂಗೆ ಕಾಣ್ತಾವ, ಮತ್ತು ಹಿಂಗೆ ಹಿಂಗೆ ಮಾಡ್ಬೇಕು, ಮತ್ತು ಹೆಂಗೆ ಹೆಂಗೆ ಅಂತ ಕೇಳಿದೆ.
ಏನಂತೇಳಿ? ಹಾ.
ಲೇ, ಅದಕ್ಕೆ ನಿಮ್ಮ ಕಣ್ಣು ಸುದ್ದ ಆಗ್ಬೇಕಾರೆ 8 ಲಕ್ಷ ರೂಪಾಯಿ ಖರ್ಚಾಗತ್ತೆ ರೀ ಅಂದವ.
ಹ್ಮ್.
ಏ, 8 ಲಕ್ಷ ರೂಪಾಯಿ ನನ್ನ ಕಡೆ ಇಲ್ರಿ ಸರ್, ಹೆಂಗೈತೆ ನೋಡ್ರಿ ಅಂತ ನಾನು.
ಹಾ.
ಏ ಹೇ, ಆಗಂಗಿಲ್ಲ ಅಂದ. ಮತ್ತೆ ಅವ್ನು ಬಿಟ್ಟೆ ಬೇರೆ ಡಾಕ್ಟರ್ ಕಡೆ ಹೋದೆ. ಅವ 8-9 ಹೇಳಿದವ, ಇನ್ನೊಬ್ಬ 10-11 ಹೇಳಿದ.
ಹಾ.
ಇವನವ್ನು ರಗಡಾಗಿತ್ತು, ಸುಮ್ಮ ಹೊರಗೆ ಹೊಂಟಿದ್ದೆ. 10-12 ಲಕ್ಷ ರೂಪಾಯಿ ಇವ್ರಿಗೆ ಯಾರು ಕೊಡೋದು ಮರ, ಇಟ್ರೆ ಫಿಕ್ಸ್ ಅವ್ನು ರೊಕ್ಕ ಬರ್ತಾವ, ಬಡ್ಡ್ಯಾಗ ಬದುಕ್ಬೋದು ಅಂತ ತಿಳ್ಕೊಂಡು ಸುಮ್ಮ ಹೊರಗೆ ಹೊಂಟಿದ್ದೆ.
ಹ್ಮ್.
ಒಬ್ಬ ಟೇಬಲ್ ಮೇಲೆ ಕುಂತಿದ್ದವ.
ಹಾ.
ನನ್ನ ಕರೆದ, ಯಾಕೆ ಓಪ ಇಲ್ಲ ಕಡ್ಡಾಡಕತ್ತಿ ನೀನು ಅಂದ. ಇಲ್ಲ ಅಣ್ಣ, ನನ್ನ ಕಣ್ಣು ಸ್ವಲ್ಪ ಮಂಜು ಮಂಜು ಕಾಣ್ತಾವು, ಸ್ವಲ್ಪ ಜಿಟ್ಟಿಗಾಲ್ ಕೊಟ್ರೆ ಚಂದ ಕಾಣಬೇಕಾಗೈತಿ, ಅದಕ್ಕೆ ಆಪ್ರೇಷನ್ ಮಾಡ್ತಾರ, ಅದಕ್ಕೆ ಇಲ್ಲಿ ಬಂದಿದ್ದೆ ಅಂತಂದೆ.
ಹ್ಮ್.
ಅವಾಗ ಅವ ಅಂದ, ಹುಚ್ಚ, ನಾನು ಡಾಕ್ಟರ್ ಅದೀನಿ, ಬಾ ಇಲ್ಲಿ, 1 ರೂಪಾಯಿ ರೊಕ್ಕ ಕೊಡಕ್ಕೆ ಹೋಗ್ಬೇಡ, ಅವನವ್ ನಿನ್ನ ಆಪರೇಷನ್ ನಾ ಮಾಡ್ತೀನಿ, ಕಣ್ಣಿಂದು ನೆಚ್ಚಲು ಕಾಣಂಗೆ ಮಾಡ್ತೀನಿ, ಬಾ ಇಲ್ಲಿ ಅಂದವ.
ಏನಂದ? ಹಾ. ಹಾ.
ನನ್ನ ಪಾಲಿಗೆ ದೇವ್ರ ಸಿಕ್ಕಂಗೆ ಸಿಕ್ಕಿಲ್ಲ ಎಣ್ಣ ಅಂತ ಅವನ ಕಾಲು ಹೇಳ್ಕೊಳಕ್ ಹೋಗ್ತೀನಿ, ಅವನು ಎರಡೂ ಕಾಲ ಇದ್ದಿಲ್ಲ, ಇವನು ಕಾಲ ಇಲ್ಲ, ನನ್ನ ಕಣ್ಣು ಹೆಂಗೆ ಸುದ್ದಿ ಮಾಡ್ತಾನೋ ಪುಣ್ಯಾತ್ಮ ಇವ ನಾನು.
ಎರಡು ಕಾಲ ಇಲ್ಲ.
ಹಿಂದೆ ಬಂದು ಒಬ್ಬ ಜಾಡಿಸಿ ಒದ್ದ, ಯಾಕೋ ಎಣ್ಣ ನನ್ನ ಯಾಕೆ ಒದ್ದೆ ಅಂದೆ. ನೀ ಏನು ಮಾಡಕತ್ತಿ ಇಲ್ಲಿ ಅಂದವ. ಎಣ್ಣ ಕಣ್ಣಿನ ಡಾಕ್ಟರ್ ಕಡೆ ಬಂದಿನ ಅಣ್ಣ, ಆಪರೇಷನ್ ಮಾಡಿಸ್ಬೇಕು, ಕಣ್ಣು ನಿಚ್ಚಳಾಕವ ನಾನು ಅಂತಂದೆ.
ಹ್ಮ್.
ಏ ಹುಚ್ಚ, ಇದು ಕಣ್ಣಿನ ಆಸ್ಪತ್ರೆ ಅಲ್ಲಿ, ಇದು ಹುಚ್ಚರ ಆಸ್ಪತ್ರೆ ಐತಿ, ಇಲ್ಲಿ ಯಾಕೆ ಬರಕ್ ಹೋಗಿದ್ದೀನಿ ಅಂದವ. ಅಂದ್ರೆ ಕಣ್ಣು ಮಂಜು ಕಂಡುವಲ್ರಿ, ಹುಚ್ಚರ ಆಸ್ಪತ್ರೆಗೆ ಹೋಗಿಬಿಟ್ಟಿದ್ದ ನಾನು.
ಅಯ್ಯೋ ದೇವ್ರೇ.
ಮತ್ತು ಹಂಗೆ ಹಿಂಗೆ ಮಾಡಿದೆ, ಹೊರಗೆ ಬಂದೆ, ಸುಸ್ತಾಗಿತ್ರಿ ಭಾಳ.
ಹಾ.
ಅಡ್ಡಾಡಿ ಅಡ್ಡಾಡಿ ಒಂದು ಸ್ವಲ್ಪ ಏನ್ರ ಕೋಲ್ಡ್ ಕುಡ್ದು ಹೋದ್ರ ಅಂತ ತಿಳ್ಕೊಂಡು ಅಲ್ಲಿ ನಂದಿನಿ ಕೆಪೆ ಅಂತಿತ್ರೆ, ಅಲ್ಲಿ ಹೋಗಿ ಕುಂತೇವಣ್ಣ, ಒಂದು ಸ್ವಲ್ಪ ಕೋಲ್ಡ್ ಹಾಲು ಕೊಡು ಅಂತಂದೆ.
ಹಾ. ಹ್ಮ್.
ಏ ಕೋಲ್ಡ್ ಬದಾಮಿ ಹಾಲು ಐತಿ ಬೇಕನೋ ಅಂತಂದ.
ಹಾ.
ಅದನ್ನ ಕೊಡೋ ಮರ, ಯಾರು ಬೇಡ ಅಂತಾರ ಅಂತಂದೆ. ಹೋಗಿ ಕುಂತೆ. ಇನ್ನೇನು ಕುಡಿಬೇಕು ಅನ್ನೋದಕ್ಕೆ ಒಂದು ಹೆಣ್ಮಗಳು ಎಲ್ಲಿದ್ಲು ಏನ್ರಿಪ್ಪ, ಫೋನ್ಯಾಗ ಗಡಬಡ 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 ಮಾತಾಡ್ಕೋದು ಬಂದಕ್ಕೆ ನನ್ನ ಮಗಳು ದಡ್ಡ ಕುಂತ್ಲು.
ಕುಂತ ಬಿಟ್ಲ?
ಅವ ಬಿಡಲಿಲ್ರಿ ಆಕಿ, ಜಾಗನೂ ಖಾಲಿ ಇತ್ತು, ದಡ್ಡನ ಬಂದು ಕುಂತ್ಲು.
ಹ್ಮ್.
ಆಕಿ ಸೀರೆ ಸೆರಗ ಬಂದು ನನ್ನ ಹಾಲಿನ ಕಪ್ಪಿನ ಮೇಲೆ ಬಿತ್ತು.
ಅಯ್ಯೋ ಶಿವನೇ.
ಆಕಿ ಫೋನ್ಯಾಗ 5-10 ನಿಮಿಷ ಮಾತಾಡಕತ್ರು. ನನಗೆ ನೋಡಿ ಯಾಕೆ ಗಂಟ್ಲು ಒಣಗಿ ಬಿಟ್ಟತಿ, ಬಿಸಿಲು ನೋಡಿ ಯಾಕೆ ಕೆಟ್ಟ ಐತಿ, ನಾ ಎಷ್ಟೊತ್ತಿದ್ರೆ ಹಾಲು ಕುಡಿಯಬೇಕು, ನನಗೂ ತಡ್ಕೊಳಕ್ ಆಗ್ಲಿಲ್ಲ.
ಹೌದು. ಹೌದಲ್ಲ.
ಎದ್ದು ನಿಂತಾನ, ಬೇ ಯವ್ವ ಎಷ್ಟೊತ್ತಲ್ಲ ಮಾತಾಡಕತ್ತಿ ನೀನು, ನಿನ್ನ ಸೀರೆ ಸೆರಗ ತೆಗಿ ಸ್ವಲ್ಪ ಹಾಲು ಕುಡಿಬೇಕು ಅಂದೆ.
ಹಂಗಂದೆ?
ನಾ ಮತ್ತೆ ಹಂಗ ಮತ್ತೆ ಅದ ಬಿದ್ದಿತ್ತಲ್ರಿ ಅದ್ರ ಮ್ಯಾಗ.
ಹೌದು.
ಅಷ್ಟು ಅನ್ನೋದ ಪುರುಸದ ಏನಂದಲ್ಲ ಬಾಡೆ ಅಂತ ಆಕಿ ಒಂದ ಹೊಡೆದಳ್ರಿ.
ಅಯ್ಯೋ, ಹ್ಞೂ.
ಮಗ್ಳು ಗಣಮಕ್ಳು ಇರ್ತಾರಲ್ಲ, ಖಾಲಿ ನಿಂತಿದ್ರು ಏನು ಸುದ್ದಿ, ಹೆಣ್ಮಕ್ಳ ಬಡ್ದಾಳ ಅಂದ ಕೂಡ ತಗೋ ನೀ ಹೊಡಿ ನಾ ಹೊಡಿ ನಾ ಹೊಡಿ. ನೆನಸ್ಬೇಡಿ ಅಣ್ಣ, ಭಾಳ ಕೆಟ್ಟ ನೋವು ಆಕತಿ. ಅವಾಗ ಏನು ಹೊಡೆದ್ರು ಸ್ವಲ್ಪ ಕಾಣಕತ್ತಿದ್ವಲ್ಲ, ಪೂರ್ತಿನ ಬಂದ ಆಗಿಬಿಟ್ರು ಕಣ್ಣನ್ನು.
ಬಂದ ಆಗಿಬಿಡ್ತಾ?
ಅದಕ್ಕೆ ರೀ ನಿಮ್ಮ ಆಣೆ, ನಿಮ್ಮ ಅಪ್ಪ ನಾಣೆ, ನಿಮ್ಮ ಅವ್ವ ನಾಣೆ, ಇಡೀ ನಿಮ್ಮ ಕಾಂದ ನಾಣೆ ಮಾಡಿ ಹೇಳ್ತೀನಿ ರೀ, ಭಾಳ ಕೆಟ್ಟ ಕೂಡದನ್ರಿ ಮೇಡಮ್ ಅವ್ರನ್ನ.
ಅಲ್ಲ, ನಿನಗ್ ಕಣ್ಣು ಕಾಣಲ್ಲ ಅಂತ ಹೇಳ್ಬೇಕಾದ್ರ ನಮ್ಮ ಅವ್ವನ ನಮ್ಮ ಅಪ್ಪನ ನಮ್ಮ ಕಾಂದನ ಯಾಕೆ ಬೆನ್ನತ್ತಿದೆ ಅಂತೀನಿ.
ಹಂಗಲ್ರಿ, ಒಬ್ರು ಬದುಕಬೇಕಾದ್ರೆ ಇನ್ನೊಬ್ರು ಸಾಯಲೇಬೇಕಲ್ಲ ಮೇಡಮ್.
ಅಂದ್ರ ನಮ್ಮ ಫ್ಯಾಮಿಲಿನ ಸಾಯಿ ಹೊಡಿಬೇಕಂತ ಮಾಡಿದ್ದೇನ?
ಹೋಗ್ಲಿ ಬಿಡ್ರಿ ಮೇಡಮ್ ಅವ್ರು, ನೀವು ಸಿಟಿ ಬರಂಗೆ ಕಾಣಕತ್ರಿ. ಇಲ್ಲಿ ಬಸ್ ಸ್ಟ್ಯಾಂಡ್ ಎಲ್ಲರ ಸಮೀಪರಾಗ ಐತನ್ ಹೇಳ್ರಲ್ಲ, ಸ್ವಲ್ಪ ದಾರಿ ತೋರಿಸ ನಂಗೆ ಗುರ್ತಾಗಬಾರ್ದು.
ಬಸ್ ಸ್ಟ್ಯಾಂಡ್ ಎದಕ್ಕ?
ನಾನು ಹುಬ್ಳಿಗೆ ಅರ್ಜೆಂಟಾಗಿ ಹೋಗ್ಬೇಕಾಗೈತ್ರಿ.
ಹುಬ್ಳಿಗ?
ಹ್ಞೂ ರೀ, ಸ್ವಲ್ಪ ಕೆಲಸ ಐತ್ರಿ ನಂದು.
ಏನೈತ್ ಕೆಲ್ಸ?
ಅದು ಏನೋ ಕೆಲಸ ಐತ್ರಿ, ಹಂಗೆ ಹೋಗಿರ್ತಾರೆ. ಹುಬ್ಳಿ ಬಸ್ ಸ್ಟ್ಯಾಂಡ್ ಒಂದು ತೋರಿಸ್ಬಿಡ್ರಿ ನಂಗೆ ಸಾಕು.
ಹೌದಾ? ಬಸ್ ಸ್ಟ್ಯಾಂಡ್ ಭಾಳ ದೂರ ಐತಿ, ಇಲ್ಲೇ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕ್ ಬೇಡ.
ರೈಲ್ವೆ ಸ್ಟೇಷನ್ ಸುದ್ದಿನೇ ಹತ್ತಾಕ ಹೋಗ್ಬೇಡ್ರಿ ನೀವು.
ಯಾಕ?
ಅಂಥ ಪವಾಡ ನಡೆದು ಹೋಗ್ಬಿಟ್ಟತ್ರ ನನ್ನ ಜೀವನದಾಗ.
ಏನಾಗೈತಿ?
ನಾನು ಹುಬ್ಳಿಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತಂತಂದು ಹೋಗ್ಬೇಕಂತ ತಿಳ್ಕೊಂಡು ನಿಂತಿದ್ದೀನಿ ರೀ.
ಹ್ಮ್
ಬಿಜಾಪುರದಾಗ ನಿಂತ ಪಟ್ನ ಒಬ್ಬ ಏನಂದ, ಏ ಹುಬ್ಳಿ ಟ್ರೈನ್ ಬಂದು ಹತ್ತಿ ಬಿಡು ಅಂತಂದ.
ಹ್ಮ್
ನಾನು ರಾವಣ ಪಟ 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 ಹತ್ತಿ ಬಿಟ್ಟೆ.
ಹ್ಮ್
ಅದು ಬೋಗಿ ಹುಡುಕಾಡಿ ಖಾಲಿ ಇತ್ತು, ಆಟ ಹೋಗಿ ಸೀಟ್ ಸಿಕ್ತ ಅಂದ್ಕೊಂಡು ಪಟ್ನ ಕುಂತು ಬಿಟ್ಟೆ. ನಾ ಮೂರು ಮಂದಿ ಉಡಾಳ್ ಹುಡುಗರು ಕುಂತಿದ್ರಿ ಅವರು.
ಹ್ಮ್
ಏನು ಅವ್ರವ್ರ ಪೂರ್ತಿಗೆ ಅವ್ರು ಮಾತಾಡ್ತಾರೆ, ನನಗೇನು ಮಾಡ್ತಾರೆ ಬಿಡಂತ ಸುಮ್ ಕೂತಿದ್ದೆ. ಅವ್ರು ಚಲೋ ಮಾತಾಡಕತ್ತಿದ್ರಿ. ಒಬ್ಬ ಅನ್ನಕತ್ತಿದ್ದ, ಏ ಈ ಚೈನ್ ಜಗ್ಗಿರಿ ಏನಾಗತ್ತಲೇ ತಮ್ಮ ಅಂತ ಒಬ್ಬ ಕೇಳಾಕತ್ತಿದ್ದ.
ಹ್ಮ್
ಏ ಅಪ್ಪ ಅದು ಹಂಗೆ ಜಗಕ್ಕೆ ಬರಂಗಿಲ್ಲಪ್ಪ, ಏನ್ರ ಅನಾಹುತ ಇದ್ರೆ ಯಾವ್ದ್ರ ಘಟನೆ ಇದ್ರೆ ಅವ ಜಗ್ಗಿದ್ರೆ ಟ್ರೈನ್ ನಿಂದಿರ್ತೈತಿ ಅಂತಂದ್ರು.
ಹ್ಮ್
ಮತ್ತೆ ಇಲ್ಲಿ ಉಂಗ ಸುಮ್ಮ ಜಗ್ಗಿದ್ರೆ ಏನು, ಏ ಹಂಗ ಸುಮ್ಮ ಜಗ್ಗಿದ್ರೆ ಸಾವಿರ ರೂಪಾಯಿ ದಂಡ ಕೊಡ್ಬೇಕಾಗತ್ತೋ ಮರಯ, ಬ್ಯಾಡಪ್ಪ ಜಗ್ ಬಡ್ದದ ಅಂದವು.
ಹ್ಮ್
ಏ ಹಂಗ ಹಿಂಗ ಮಾತಾಡ್ಕೋತ ಏನು ಮಾತಾಡ್ಬಿಟ್ರು, ಏ ಅವನವ್ನು ಏನಾಗುದ ಅಲ್ಲಿ ಅವ್ನು ಜಗ್ಗೆ ಬಿಡು ಬರಲಿ ಅಂತಂದ್ರು. ಲೇ ಜಗ್ಗಿದ್ರ ನಿಂತಂದ್ರ 1000 ರೂಪಾಯಿ ಕೊಡ್ಬೇಕಾಗತ್ತೆ, ಏನಾಕತ್ತೆ ಅಂತಂದ್ರು. ವಿಚಾರ ಮಾಡಕ್ ಹೋಗ್ಬೇಡ, ನನ್ನ ಕಡೆ 400 ರೂಪಾಯಿ ಐತೆ, ನಿನ್ನ ಕಡೆ ಎಷ್ಟೈತೆ ಅಂದ. ಇನ್ನೊಬ್ಬ ಹುಡುಗ 300 ರೂಪಾಯಿ ಅಂದ, ಇನ್ನೊಬ್ಬ ಹುಡುಗ 300 ರೂಪಾಯಿ ಅಂದ. 1000 ರೂಪಾಯಿ ಸುದ್ದ ಆತು ಜಗ್ಗುನು. ಅಷ್ಟು ಮೀರಿ TC ಕೇಳಿದಂದ್ರೆ ಈ ಕುಡ್ ನನ್ನ ಮಗ ಜಗ್ಗೇನ್ರಿ ಸರ್ ಅಂತಂದು ಹೇಳುನು, ಏನಾಕತ್ತೆ ಅಂತಂದ್ರು. ಹಂಗ ಹಿಂಗ ಮಾತಾಡ್ಕೊತ ಹೋಗಿ ಚೈನ್ ಜಗ್ಗೆ ಬಿಟ್ರು, ಟ್ರೈನ್ ನಿಂತ ಬಿಡ್ತು. ಪೊಲೀಸರು TC ಪೊಲೀಸರು ಕರ್ಕೊಂಡ್ ಬಂದ ಬಿಟ್ಟನ್ರಿ.
ಹಾ,
ಬಂದು ಕೇಳಾಕತ್ತವ, ಏ ಯಾವ ಜಗ್ಗದಲ್ಲೇ ಬೋಸ್ಲಿ ಮಗ. ಅದ್ರಾಗ ಪೊಲೀಸರು ಇಷ್ಟು ಮರ್ಯಾದೆ ಕೊಡ್ತಾರೆ ಹೇಳ್ತೀನಿ ನಿಮ್ಗೆ ನಾನು.
ಹೌದೌದು.
ಒಂದ ಮಾತನ್ನೇ ಕೇಳಿದ್ರಿ, ಯಾವಲ್ಲ ಅವ ಬೋಸ್ಡಿ ಮಗ ಚೈನ್ ಜಗ್ಗಿದವ ಅಂದವ.
ಏನಂತೇಳಿ? ಹ್ಞೂ.
ಅವರೆಲ್ಲ ಮಾತಾಡ್ಕೊತ ಮಾತಾಡ್ಕೊತ, ಸರ್ ನಾವೇನು ಜಗ್ಗಿಲ್ರಿ ಸರ್, ಅಲ್ಲಿ ಕೂತ ನೋಡ್ರಿ ಕುಡ್ ನನ್ನ ಮಗ ಅವ ಜಗ್ಗೇನ್ರಿ ಅಂತಂದ್ರು.
ಹ್ಮ್.
ಆವಾಗ ಅವ್ರು ಬಂದು ಕೇಳಿದ್ರು TC ಅವರು, ಏ ನೀನು ಜಗ್ಗಿದೇನೋ ಅಂತಂದ್ರು.
ಏನು?
ಹ್ಞೂ ರೀ ಸಾಹೇಬ್ರ, ನಾನೇ ಜಗ್ಗಿನ್ರಿ ಅಂದೆ.
ಅಯ್ಯ, ನೀ ಜಗ್ಲರ್ ಯಾಕೆ ಒಪ್ಪಿಕೊಂಡಿ?
ಹೆಂಗ್ರಿ ಅಲ್ಲಿ ನಾ ಏನ್ರಿ ಒಪ್ಕೊಲಿಕ್ಕೆ ಹೊರಗೆ ಬರೋದು ಭಾಳ ಕಷ್ಟ ಐತ್ರಿ ಮೇಡಮ್ ಅವ್ರ. ಹ್ಞೂ ರೀ. ಅವಾಗ ಕೇಳಿ ನೀ ಯಾಕೆ ಜಗಕ್ಕೆ ಹೋಗಿದ್ದೀಪ್ಪ ಅಂತ ತ್ರಾಸ ನಿನಗೇನಾಗಿತ್ತು ಅಂತ ಕೇಳಿದ್ರು TC ಸಾಹೇಬ್ರು.
ಹ್ಮ್.
ಇಲ್ರಿ ಸಾಹೇಬ್ರ, ನಮ್ಮ ಅವನು ಹುಬ್ಳ್ಯಾಗ KMCಗೆ ಹಾಕ್ಯಾರ್ರಿ.
ಸುಳ್ಳ?
ಹ್ಞೂ ರೀ, ಹಾರ್ಟಿನ ಪ್ರಾಬ್ಲಮ್ ಐತಿ, ಆಕಿ ನೋಡಾಕ ನಾ ಎಷ್ಟೊತ್ತಿದ್ರು ಹೋಗಬೇಕಾಗೈತಿ, ನನಗೆ ಹೋಗಕ್ಕೆ ಬಸ್ ಚಾರ್ಜ್ ಇದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಮ್ಮ ದೋಸ್ತರ ಕಡೆ ಊರಾಗ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ್ಕೊಂಡು 150,000 ರೂಪಾಯಿ ಮಾಡ್ಕೊಂಡು ನನ್ನ ಕಿಸೆ ಇಟ್ಕೊಂಡು ಹೊಂಟಿದ್ದೀನಿ ರೀ. ಈ ಮೂರು ಮಂದಿ ನನ್ನ ಹೊಡೆದ 1000 ರೂಪಾಯಿ ಇಸ್ಕೊಂಡ್ರಿ ಸಾಹೇಬ್ರ ಅಂತಂದೆ.
ಅವ್ರು 4,000 4,000 4,000 ಅಂತಂದ್ರು. ರೀ ನಾ ಕುಡ್ಡ ಮನುಷ್ಯ, ನಾ ಯಾಕ್ರಿಪ್ಪ ಸುಳ್ಳು ಹೇಳಿ?
ಹ್ಮ್ ಹೌದು.
ಬೇಕಾದ್ರೆ ಒಬ್ಬರ ಕಡೆ 400 ರೂಪಾಯಿ ಐತಿ, ಇನ್ನಿಬ್ರ ಕಡೆ 300 300 ರೂಪಾಯಿ ಐತಿ ನೋಡ್ರಿಪ್ಪ ಅಂದೆ.
ಹ್ಮ್
ಅವ್ರು ಹೋಗಿ ಚೆಕ್ ಮಾಡ್ರು, 4,000 ರೂಪಾಯಿ ಸಿಕ್ತು. ನನ್ನ ಕಿಸೆದಾಗ ಇಟ್ರು, ಅವ್ರು ಒಂದು ಕರ್ಕೊಂಡು ಹೋಗ್ಬಿಟ್ರು.
ಈಗ ಬರೀ ಅವಾಗ 1,000 ರೂಪಾಯಿ ವಸೂಲ್ ಮಾಡ್ಕೊಂಬಂದಿ, ಈಗ ಒಂದ್ 50-60 ಸಾವಿರ ರೂಪಾಯಿ ವಸೂಲ್ ಮಾಡ್ಕೊಂಬರಿ ಆಯ್ತು ಹೋಗ.
ಹ್ಞೂ, ಈಗ ಹೋದ್ರ ಅವ್ರು ನಾನು ಬಿಡುದಿಲ್ರಿ, ಮಲ್ಡ್ರ್ ಮಾಡೇ ಕಳಿಸ್ತಾರ ಅವ್ರು.
ಹ್ಮ್ ಹೌದಾ?
ಅದಕ್ಕೆ ಬೇಡ, ಇಲ್ಲಿ ಹೇಳಿಬಿಟ್ರೆ ಚಲೋ ಆಕೈತಿ ಅಂತ.
ಹೌದಾ? ಏನ್ ಮಾಡ್ತೀರಿ ನೀ? ಏನ್ ಕೆಲಸ ಮಾಡ್ತೀರಿ?
ಏನಿಲ್ರಿ, ನಮ್ಮ ಅಪ್ಪರು ನನಗೆ ಸಣ್ಣವಿದ್ದಾಗ ಸಂಗೀತಕ್ಕೆ ಮಾಸ್ಟರ್ ಅಂತ ಕಳಿಸ್ಬಿಟ್ರೆ, ಅದಕ್ಕೆ 4 ಮಂದಿನ ಕರ್ಕೊಂಡು ಅಡ್ಡಾಡ್ತಿರ್ತೀನಿ ರೀ ಅಲ್ಲಿ ಇಲ್ಲಿ.
ಹ್ಮ್
ಈಗ ಅದೆಲ್ಲ ಬಿಟ್ಟು ಈಗ ನಾನು ಸಂಗೀತ ಕಲ್ಸಕ್ಕೆ ಹೋಗ್ತೀನಿ ರೀ.
ಹೌದ್ರಾ?
ಹ್ಞೂ ರೀ, ಅದ್ರ ಸಂಬಂಧ ಅಲ್ಲಿ ಹೋಗ್ಬೇಕಾಯ್ತು, ಅದಕ್ಕೆ ಹೇಳ್ರಿ.
ಅಲ್ಲ, ಅಲ್ಲಿ ಇಲ್ಲಿ ಯಾಕ ಮಾಡ್ತೀರಿ?
ಹಾಂ,
ಇದ ಊರಾಗ ಒಂದ್ ಸಂಗೀತ ಕಲಿಸಿ ಸಂಗೀತ ಹಾಡ್ಕೋತ ಕುಂದ್ರಬೇಕಿಲ್ರಿ ಇಲ್ಲೇ.
ಹೌದು ಬಿಡ್ರಿ ಮೇಡಮ್ ಅವರ, ಸಂಗೀತ ಪಾಠಶಾಲೆ ತೆಗಿಬೋದಾಗಿತ್ತು ನಾನು. ಆದ್ರೆ ಏನು ಮಾಡ್ತೀರಿ, ನನಗೆ ಇಲ್ಲಿ 1000 ರೂಪಾಯಿ ಕೊಟ್ಟು ಇಟ್ಕೊಳಕ್ಕೆ ಈ ಊರಾಗ ಯಾರು ಅದಾರ ನಮಗೆ?
ಹಾ, ಯಾಕೆ ವಿಚಾರ ಮಾಡ್ತೀರಿ?
ಹಾಂ ಹಾಂ,
ನಾನೇ ನಿಮಗೆ ಸಹಾಯ ಮಾಡ್ತೀನಿ.
ಏನ್ರಿ ನೀವು? ಅಲ್ಲ, ಬೆಕ್ಕಿನ ಮೂಗಿಗೆ ಬೆಣ್ಣೆ ವಾಸನೆ ತೋರಿಸ್ದಂಗೆ ಮಾಡ್ತಿರಲ್ಲ. ಅಲ್ರಿ, ನಾ ಹೇಳಾರ್ದ ಕುರುಡ, ನನಗೆ ನಿಮಗೆ ಪರಿಚಯ ಇಲ್ಲ, ನಮಗೆಲ್ಲ 1000 ರೂಪಾಯಿ ಕೊಡ್ತೀರಪ್ಪ ನೀವು ಅಂತ ನಾನು ಅಲ್ರಿಪ್ಪ.
ಯಾಕಂದ್ರೆ ನಾನ್ ನಿಮ್ಮನ್ನು ಮದುವೆ ಆಗ್ಬೇಕಂತ ಮಾಡಿದ್ದೆ.
ಯಪ್ಪೋ, ಏನ್ರಿ ಮೇಡಮ್ ಅವ್ರು ನೀವು ಒಮ್ಮೆ ಮದುವೆಗೆ ಬಂದ್ರಲ್ಲ, ನನ್ನಂಥ ಕುಡ್ರ ಮದುವೆ ಆಗಿ ಏನು ಸುಖ ಕಾಣ್ತೀರಿ ನೀವು?
ಹ್ಮ್ ಹೌದು,
ರಾತ್ರಿ ಕೆಲಸ ಎಲ್ಲ ಹಗಲು ಮಾಡ್ತೀನಿ, ಹಗಲು ಕೆಲಸ ಎಲ್ಲ ರಾತ್ರಿ ಮಾಡ್ತೀನಿ. ನನಗೆ ಎಲ್ಲೇ ಹೋಗ್ಬೇಕಾದ್ರೆ ನೀವೇ ಕರ್ಕೊಂಡು ಹೋಗ್ಬೇಕಾಗತ್ತಿ.
ನಾನ್ ನಿಮ್ಮನ್ನು ಮದುವೆನೇ ಆಗ್ತೀನಿ ಅಂದ್ಮೇಲೆ ಮತ್ತೆ ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗೋದು ಏನಾಗತ್ರಿ?
ಹೌದು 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 ರೀ ಅಪ್ಪ, ಎಷ್ಟು ದೊಡ್ಡದೈತ್ರಿ ನಿಮ್ಮದು ಮನಸ್ಸು ರೀ, ಮನಸ್ಸು.
ಏನ್ರಿ? ಹೌದ್ರೆ?
ಆದ್ರೂ ನೀವೇನನ್ರಿ ಮೇಡಮ್ ಅವ್ರ, ಈಗ ನೀವು ನಾವು ಮದುವೆ ಮಾಡ್ಕೋತೀನಂದ್ರೆ ಮದುವೆ ಮಾಡ್ಕೋರಿ, ಬೇಡ ಅನ್ನಕತ್ತಿಲ್ಲ ನಾನು.
ಹ್ಮ್ ಹಾ,
ಆದ್ರೆ ನಂಗೆ ಈ ವರದಕ್ಷಿಣೆ ವರೋಪಚಾರ ಏನೂ ಬೇಕಾಗಿಲ್ಲ ನೋಡ್ರಿ ನನಗೆ.
ಅಯ್ಯ ಯಾಕ್ರಿ ತಗೋಬೇಕ್ರಿ?
ಏನು ತೊಗೊಂತೀರಿ? ಹೆಣ್ಮಕ್ಳು ರೊಕ್ಕ ಭಾಳ ತಿನ್ಬಾರ್ದಂತ್ರಿ. ಹೆಣ್ಮಕ್ಳು ರೊಕ್ಕ ಭಾಳ ತಿಂದ್ರೆ ಆನ್ the spot ಸತ್ತು ಹೋಗ್ಬಿಡ್ತಾರಂತ ಅವ್ರು.
ಹಾ
ಅದ್ರ ಸಂಬಂಧ ಈ ಪಲಂಗ ಮಂಚ ಮೊದಲು ನನಗೆ ಸುರ್ಗಿ ಸಾಮಾನ ಗಾದಿ ಗೀದಿ ಯಾವ ಬ್ಯಾಡ್ರಿಪ್ಪ.
ರೀ, ಅವೆಲ್ಲ ಬಿಡ್ರಿ.
ಮತ್ತು ಗಾದಿ ಬ್ಯಾಡ್ರಿ, ಯಾಕಂದ್ರೆ ನೀವು ನಮ್ಮನೆ ಡೌನ್ಲೋಡ್ ಗಾದಿ ಇದ್ದಂಗೆ ಅದಿರಿ.
ಅಯ್ಯ ಗಾದಿ ತಗೋರಿ, ಏನಾಗತ್ತ?
ಯಾಕ್ರಿ?
ಖರೇನ ನಿಮ್ ಕಣ್ಣು ಕಾಣಲ್ರ?
ನಿಮ್ಮ ಮಾಣಿ ನಿಮ್ಮ ಅಪ್ಪನಾಣಿ ಇಡೀ ನಿಮ್ಮ ಕಾಂದ್ರಾಣಿ ಮಾಡಿ ಹೇಳ್ತೀನಿ, ಜಗತ್ತಿನಾಗ ಕೆಟ್ಟ ಕುರುಡ ಅಂದ್ರೆ ನಾವು ಒಬ್ಬರಿ ಮೇಡಮ್.
ಮತ್ತ ನೀವು ನನ್ ನೋಡಿ ಡನ್ಲಪ್ ಗಾದಿ ಇದ್ದಂಗ ಅದೀರ ಅನ್ನಕತ್ತೀರಲ್ಲ, ನಾ ತಪ್ಪಿರೋದು ನಿಮಗೆ ಹೆಂಗ್ ಗೊತ್ತಾಯ್ತು?
ಹಂಗಲ್ರಿ, ನಾನ ಹಿಂಗಿರ್ಬೇಕಾದ್ರೆ ನನ್ನ ಮೆಚ್ಚುವ ಹುಡುಗಿನ ಹಿಂಗಿರ್ಬೇಕಂತ ತಿಳ್ಕೊಂಡು ಅಜಮಾಸ್ ಮೇಲೆ ಹೇಳಿದಟ್ಟ.
ಓ ಹಂಗ್ರ?
ಹ್ಞೂ ಮೇಡಮ್ ಅವರ, ಈಗ ಹೆಂಗ ಹ್ಞೂ ಅಂದ್ಬಿಟ್ರಿ ನಡ್ರಿ, ಆನ್ the spot ಒಂದು ಡ್ಯಾನ್ಸ್ ಒಗದ ಬಿಡ್ರಿ.
ಹೋರಿ. ಹಾ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಕೂದಲ, ನಾ ಬರತೇನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಎಬಸ ಎಬಸ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು, ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ. ನಡ್ದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಕದ್ದಾಳ ಈ ಚೋರಿ. ಹೆಜ್ಜೆ ಕಟಗೊಂಡ ಹೆಜ್ಜೆ ಇಡತ ಲಲ ಅನ್ನುವಂಗ ಸೋಸಾರಿ. ಬಡಿವಾಳ ಮಾಟಾಳ ಭರ್ಜರಿ, ಕುಣದಾಗ ಪಟ್ಟ ಬಂಗಾರರಿ. ಬಂಗಾರ ವರ್ಣನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳದಾರಿ. ಗದ್ದ ನೋಡಿರ, ಗದ್ದ ನೋಡಿರ ಮುದ್ದಾಡುವಂಗ ಆಗ್ತೈತಿ ಬಂಗಾರಿ ಹೆಂಗ ಮಾಡ್ಲಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ಅಯ್ಯೋ,
ನನಗಿಟ್ಟು ದಿವಸ ಆತು ಒಟ್ಟ ಹಿಂಗೆ ಡ್ಯಾನ್ಸ ಮಾಡಿದ್ದಿಲ್ರಿ ನಾ.
ಹೌದ್ರಿ?
ಹ್ಞೂ ಹ್ಞೂ ಕೂದ್ಲು ಬಂದು ಹಾ ಉಂಗ್ರ ಹೋತ್ರೆ
ಆಯ್ತ್ರಿ, ನೀವ್ ಅಲ್ಲೇ ಬರ್ರಿ ಅಂತ. ಅಯ್ಯೋ, ನನ್ನ ಉಂಗ್ರ ರೀ. ಅಯ್ಯೋ, ನಾ ಹಿಂಗೆ ಹೋದ್ರ ನಮ್ಮಪ್ಪ ಬೈತಾನ್ರಿ ಈಗ.
ಏನ್ರಿ ನೀವು ನನ್ನ ಮದುವೆ ಆಗೋ ಹುರುಪ್ನಾಗ ಎಲ್ಲಿ ಬೇಕಲ್ಲಿ ಕಳ್ಕೊಂಡ್ಬಿಟ್ರಿ, ಎಲ್ಲಿ ಬಿತ್ತದು?
ಎಲ್ಲಿ ಬಿತ್ತೈತಿ?
ಮೇಡಮ ಇದನ್ನ ನೋಡ್ರಿ.
ಅಯ್ಯೋ
ಏ ತರ್ಲಿ ಹಾಕೋಬೇಕು. ಏನ್ರಿ ನೀವು ಎಲ್ಲಿ ಬೇಕಲ್ಲಿ ಕಳ್ಕೊಂಡ್ ಕುಂತ್ರೆ ಹಿಂಗೆಲ್ಲ ಕಳ್ಕೊತಾರ ಏನ್ರಿ? ಹೋರಿ, ನಾ ಅದು ನೀವು ಹುಡುಕಿ ಕೊಟ್ಟೆ, ಬೇರೆ ಯಾರಾಗಿದ್ರೆ ಹುಡುಕಿ ಕೊಡ್ತೀರ ನಿಮ್ಗೆ? ಹೋರಿ.
ಅಲ್ಲ, ನಿಮ್ಮ ಕಣ್ಣು ಕಾಣಲ್ಲ ಅಂತೀರಿ. ಇವು
ಜಗತ್ನ್ಯಾಗ ಕೆಟ್ಟ ಕುರುಡಂದ್ರೆ ನಾವು ಒಬ್ಬರಿ ಮೇಡಮ್.
ಕೆಟ್ಟ ಕುರುಡ ನೀವ. ಈ ಉಂಗ್ರ ಹೆಂಗ್ ಸಿಗ್ತೀರಿ ನಿಮಗ?
ಅದು ವಾಸನೆ ಮೇಲೆ ಕಂಡು ಹಿಡಿದ್ನಲ್ರಿ ನಾ.
ವಾಸನೆ ಮೇಲೆ ಕಂಡು ಹಿಡಿತೀರ?
ಹ್ಞೂ,
ಹೌದಾ? ವಾಸನೆ ಮ್ಯಾಗ. ಕೆಟ್ಟ ಕುರುಡ ಜಗತ್ತಾಗ ಜಗತ್ ಕೆಟ್ಟ ಕುರುಡ ನೀನು.
ಇದಕ್ಕೆ ಬಾಡಿ ಮಸಾಜ್ ಅಂತಾರೆ.
ಹೌದಾ? ಇದಕ್ಕೇನಂತಾರ?
Thanks ರೀ. ಮೂಲವಾದಿ ಹಸಿದ ತೊಣಗಿ ತೊಗೊಂಡ್ರಿ ಒಳಗ ಹೊತ್ತ ಮುಳ್ಳು.
ಒಳಗ ಹೋಯ್ತ.
ವಾವ್, ಎಲ್ಲ ಟೈಪ್ ಮಸಾಜ್ ಮಾಡ್ತೀರಿ ಬಿಡ್ರಿ ನೀವು.
ಇದಕ್ಕೇನಂತಾರ?
ಇದಕ್ಕೆ ಹೆಡ್ ಮಸಾಜ್ ಅಂತಾರೆ.
ಹೆಡ್ ಮಸಾಜ್ ಬಾ.
ಪ್ರೀತಿಯಿಂದ ಬೆಳೆಸಿನ ಬೇಡ.
ಹೆಡ್ ಮಸಾಜ್ ಅಂತ.
ಅಲ್ಲ, ಹುಡುಗಿ ಕೊಟ್ಟನಲ್ಲ, ಟ್ಯಾಂಕ್ಸರ್ ಹೇಳ್ರಲ್ಲ.
ಯಾ thanks? ನಾನು ಕಣ್ಣು ಕಾಣಲ್ಲ ಅಂತ ಹೇಳಿ.
ಹೋಗ್ಲಿ ಬಿಡ್ರಿ, ತಪ್ಪಾತು. ಏನು ಮಾಡಿದ್ರಿ? ಹೊಟ್ಟೆ ಜೀವನಕ್ಕೆ ಏನ್ರ ಮಾಡಾಕತ್ರಿ? ಊರಾಗ ಪರಿಚಯ ಇದ್ದಿಲ್ರೇ, ಅದಕ್ಕೆ ಬಂದಿದ್ದೆ.
ಹಾ, ಅದಕ್ಕೆ
ಅಪ್ಪ ಅಲ್ಯಾರ ಬರಾಕತ್ತಾರ, ನಿಮ್ ಪರಿಚಯ ಏನ್ರಿ ಅವ್ರು?
ಯಾಕ ಯಾಕ ನನ್ನ ಮೈ ಮುಟ್ಟಿದೆ?
ಮುಗೀತು, ಮತ್ತೆ 6 ತಿಂಗಳು ಫುಲ್ ರೀಚಾರ್ಜ್ ಆದನ್ರಿ.
ಏನು? ಹಾ,
ನನಗೆ ಯಾರು ಒಲ್ಲೆ ಅಂತಾರ ಮುಟ್ರ ಸಮಾಧಾನ ಮಾಡ್ಕೊಳ್ಳೋ ಮಗನ.
ಸಮಾಧಾನ ಮಾಡ್ಕೊಂಡ್ಬಿಡೋದು.
ಆದ್ರೂ ನೀವು ನನ್ನ ಮದುವೆ ಹಾಕಿನ ಅಂದ್ರಲ್ಲ, ನಾ ನಿಮ್ಮನ್ನ ಬಿಡೋದಿಲ್ಲ.
ಹೌದಾ?
ಇನ್ನೊಂದ್ಸಲ ಸಿಕ್ಕಾಗ ನೋಡ್ತೀನಿ ಬರ್ರಿ, ನೀವು ಹೇಳ್ತೀನಿ ನಾನು.
ಇನ್ನೊಂದ್ಸಲ ನೀ ಸಿಗಲ್ಲ ಕೊಡೋದನೆ.
ಹೋಗತ್ತಳ್ರಿ, ಬಡಬಡ ಕಳಿಸ್ತಾರ.
ಹೋಗಲ್ರಿ. ಎಲ್ಲಿ ಹೋದ್ರೆ ಇಂಥವ ಗಂಟು ಬೀಳ್ತಾವ್ರಿ. ಆ ಕಡೆ ಹೋದ್ರ ಹವ ಗಂಟು ಬೀಳ್ತಾನ, ಈ ಕಡೆ ಹೋದ್ರ ಇವ ಗಂಟು ಬೀಳ್ತಾನ. ಬರ್ಲಿ, ಮಾಡ್ತೀನಿ ಅವನಿಗೆ.